ಶ್ರೀ ಗುರುಗಣಾಧಿಪತಯೇ ನಮಃ. ಚಾರುವರ ಕನ್ಯಾಪುರವರ ನಿಲಯ ಮೃಕಂಡು ಜರುಜಿ ವರಾದರ ಮಂತ್ರದಾಪಿತ ಮಂಗಲ ಕಲಯ. ಮಂಗಲ ಕಲಯ ಮೃಕಂಡು ಜರುಜಿ ವರ ಸರ ಮಂತ್ರ ಸ್ಥಾಪಿತ ಮಂಗಲ ಕಲಯ ಚಾರು ಕಪಿತ್ತ ಫಲೋ ರಸ ಭುಂಜಕ ಚಾರು ಕಪಿತ್ತ ಫಲೋ ರಸ ಭುಂಜಕ ಹಿರಲಕ್ಷ್ಮೀ ನಾರಾಯಣ ಸಖಸುತ ವಾರಣ ವದನ ತ್ರೈಲೋಕ್ಯ ಸುಮೋಹನ ವಾರಣ ವದನ ವಾರಣ ವರದಾಯಕ ಸನ್ನುತ ನಾರದಾದಿ ಮುನಿ ವಂದಿತ ಪದಯುಗ ವಾರಣ ವದನ.
ಯಕ್ಷಗಾನ ಶೈಲಿಯಲ್ಲಿ ಸ್ತುತಿ ಪದ್ಯವನ್ನ ನಿರ್ವಹಿಸಿಕೊಂಡಂತಹ ಶ್ರೀ ಭ್ರಾಮರಿ ಕಲಾವೃಂದ ಅಶೋಕ ನಗರ Mangalore ಇದರ ಕಲಾವಿದರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಬಂದಂತಹ ಅತಿಥಿಗಳನ್ನ ಸ್ವಾಗತಿಸುವುದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಬಂದಂತಹ ಅತಿಥಿಗಳನ್ನ ಈಗ ಸ್ವಾಗತಿಸಲಿದ್ದಾರೆ ಶ್ರೀ ಚಂದ್ರಹಾಸ್ ಕನಂತೂರ್.
ಎಲ್ಲರಿಗೂ ಮೊದಲಾಗಿ ಸ್ವಾಗತ. ಭಾರತಿ ಕಲಾ ಆರ್ಟ್ಸ್ ಪೂಪಾಡಿಕಲ್ ಇದರ 35ನೇ ವರ್ಷದ ಅಂಗವಾಗಿ ಕಳೆದ 7 ದಿನಗಳಿಂದ ಯಕ್ಷಗಾನ ತಾಳಮದ್ದಳೆ ಸಪ್ತಾಹ ನಡೆಯುತ್ತಾ ಇದೆ. ಸಪ್ತಾಹದ ಕೊನೆಯ ದಿನದ ಕೂಟ ಇಂದು ನಡೆಯುವುದಕ್ಕಿದೆ. ನಾಳೆಯ ದಿನ ಸಪ್ತಾಹದ ಸಮಾರೋಪ ಸಮಾರಂಭ ಸಂಜೆ 5 ಗಂಟೆಗೆ ಆರಂಭ ಆಗುವುದಕ್ಕಿದೆ. ಇಂದಿನ ಈ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವವರು ನಮ್ಮವರೇ ಆದ ಶ್ರೀ ಎನ್ ಪದ್ಮನಾಭರೈ ಯಾನೆ ಮಂಜುಭಂಡಾರಿಯವರು, ನಾರಿಗೊತ್ತು ಯಜಮಾನರು, ಇತ್ತೀಚೆಗಷ್ಟೇ ಕಣಂತೂರು ಕ್ಷೇತ್ರದ ಗಡಿ ಪ್ರಧಾನರಾಗಿ ಆಯ್ಕೆಯಾದವರು, ಧಾರ್ಮಿಕ ಮನೋಭಾವವುಳ್ಳವರು, ಎಲ್ಲ ಸಾಂಸ್ಕೃತಿಕ ಧಾರ್ಮಿಕ ಚಟುವಟಿಕೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವವರು ಶ್ರೀ ಎನ್ ಪದ್ಮನಾಭರೈ ಯಾನೆ ಮಂಜುಭಂಡಾರಿ ಅವರನ್ನು ಈ ಸಮಾರಂಭಕ್ಕೆ ಆಯೋಜಕರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಅವರಿಗೆ ಸಂಯೋಜಕರಾದ ಶ್ರೀ ರಾಘವದಾಸ್ ಇವರು ಶಾಲು ಹಾಕಿ ಅವರನ್ನು ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ನಮ್ಮ ಜೊತೆ ಇರುವ ಇಂದಿನ ಮುಖ್ಯ ಅತಿಥಿಗಳು ಶ್ರೀ ಭರತ್ ನಾಯ್ಕ್ ನಚ್ಚ, ಆಡಳಿತ ಮುಕ್ತೇಸರರು, ಶ್ರೀ ಕ್ಷೇತ್ರ ಕೂಟತ್ತಜೆ. ಇವರು ನರಿಂಗಾನ ಮಲರಾಯ ಕ್ಷೇತ್ರದ ಮುಕ್ತೇಸರರು ಕೂಡ ಹೌದು. ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವವರು. ಇವರು ಕೂಡ ಧಾರ್ಮಿಕ ಕ್ಷೇತ್ರಗಳಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳನ್ನು ನಡೆಸುತ್ತಿರುವವರು. ಶ್ರೀ ಭರತ್ ನಾಯಕ್ ನಚ್ಚ ಅವರನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ರಾಘವದಾಸ್ ಅವರು ಶಾಲು ಹಾಕಿ ಅವರನ್ನು ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ನಮ್ಮ ಜೊತೆ ಇರುವ ಇನ್ನೋರ್ವ ಅತಿಥಿಗಳು ಶ್ರೀ ನವೀನ್ ಶೆಟ್ಟಿ ತೌಡುಗೋಳಿ ಇವರು. ಇವರು ರಾಜಕೀಯ ಪಕ್ಷವೊಂದರಲ್ಲಿ ತನ್ನನ್ನು ಗುರುತಿಸಿಕೊಂಡಿದ್ದಾರೆ. ಶಕ್ತಿ ಕೇಂದ್ರದ ಪ್ರಮುಖರು ಕೂಡ ಹೌದು ಇವರು. ಇವರು ಕೂಡ ಅನೇಕ ಚಟುವಟಿಕೆಗಳಲ್ಲಿ ತನ್ನನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡವರು. ಶ್ರೀ ನವೀನ್ ಶೆಟ್ಟಿ ತೌಡುಗೋಳಿ ಇವರನ್ನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ರಾಘವದಾಸ್ ಅವರು ಶಾಲು ಹಾಕಿ ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ನಮ್ಮ ಜೊತೆ ಇರುವ ಇನ್ನೋರ್ವ ಅತಿಥಿ ಶ್ರೀ ಸುಬ್ರಹ್ಮಣ್ಯ ಭಟ್ ಕಡ್ವಾಯ್ ಇವರು ಬಹಳ ಉತ್ಸಾಹಿ ತರುಣರು. ಇವರು ಪ್ರತಿದಿನ ಇಲ್ಲಿನ ಕಾರ್ಯಕ್ರಮ ಬಂದು ಪ್ರೋತ್ಸಾಹಿಸ್ತಾ ಇರುವವರು, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವವರು, ಧಾರ್ಮಿಕ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ನಮ್ಮ ಜೊತೆ ಇರುವವರು. ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ನಮ್ಮ ಜೊತೆ ಇನ್ನೋರ್ವ ಅತಿಥಿ ಶ್ರೀ ಹೇಮಚಂದ್ರ ಹೂವಾಕುಕಲ್ಲು ಇವರಿದ್ದಾರೆ. ಹೂವಾಕುಕಲ್ಲಿನ PVSBD ಇದರ ಶಾಖೆಯ ಮಾಲಕರು ಕೂಡ ಹೌದು. ಧಾರ್ಮಿಕ ಚಟುವಟಿಕೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡವರು. ಅಲ್ಲದೆ ಕೊಣಾಜೆ ಲಯನ್ಸ್ ಕ್ಲಬ್ ಇದರ ಸದಸ್ಯರು ಕೂಡ ಹೌದು. ಇವರನ್ನು ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಶ್ರೀ ರಾಘವದಾಸ್ ಅವರು ಶಾಲು ಹಾಕಿ ಅವರನ್ನು ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಈ ಒಂದು ಸಮಾರಂಭದ ಕ್ಷಣಗಳನ್ನು ಶ್ರೀ ಶಶಿಧರ್ ಪಯ್ಯತ್ತಬೈಲ್ ಅವರು ತಮ್ಮ Abbakka TVಯ ಮೂಲಕ ಸೆರೆ ಹಿಡಿದು ಅದನ್ನು ಪ್ರತಿದಿನದ ಕಾರ್ಯಕ್ರಮವನ್ನು ಮರುದಿನ ಅದೇ ಹೊತ್ತಿಗೆ ಪ್ರಸಾರ ಮಾಡುತ್ತಾ ಇದ್ದಾರೆ. ಕಳೆದ ಒಂದು ವಾರದಿಂದ ಅವರು ಈ ಒಂದು ಕಾರ್ಯವನ್ನು ಮಾಡುತ್ತಾ ಇದ್ದಾರೆ. ಇಲ್ಲಿ ಜನ ಕಡಿಮೆ ಆದರೂ ಟಿವಿಯಲ್ಲಿ ಬಹಳಷ್ಟು ಮಂದಿ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾರೆ. ಅದೊಂದು ಸಮಾಧಾನ ನಮಗೆ ಇದೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಇಂದು ಕಾರ್ಯಕ್ರಮವನ್ನು ನೀಡುತ್ತಿರುವವರು ಶ್ರೀ ಭ್ರಾಮರಿ ಕಲಾವೃಂದ ಅಶೋಕನಗರ Mangalore ಇದರ ಸದಸ್ಯರು. ಅವರು ಕೂಡ ಈಗಾಗಲೇ ಆಗಮಿಸಿದ್ದಾರೆ. ಆ ಎಲ್ಲ ಕಲಾವಿದರನ್ನು ಸಂಘಟಕರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಕಲಾಭಿಮಾನಿಗಳನ್ನು ಹಾರ್ದಿಕವಾಗಿ ಸ್ವಾಗತಿಸ್ತಾ ನನ್ನ ಸ್ವಾಗತ ಮಾತನ್ನು ಮುಗಿಸ್ತೇನೆ. ವಂದನೆಗಳು.
ಬಂದಂತಹ ಅತಿಥಿಗಳನ್ನ ಸ್ವಾಗತಿಸಿದ ಶ್ರೀ ಚಂದ್ರಹಾಸ್ ಕನತೂರು ತಮಗೂ ಸ್ವಾಗತವನ್ನ ನೀಡುತ್ತಾ, ಬಂದಂತಹ ಅತಿಥಿಗಳು ಇವತ್ತಿನ ಸಭಾ ಕಾರ್ಯಕ್ರಮವನ್ನ
ಡ್ರೆಸ್ ಮನ್ಪೇರ ಬನ್ನಾಗ ಎಂಗ್ಲ ಕೂಟತ್ತ ಜಯ ನರಿಂಗಾಣ ಪೂರ ಆಟ ಗೊಬ್ಬ ಒಂದಿತ್ತಪ್ಪ. ಆ ಪೊರ್ತುಗು ಆಟ ನಾಟಕ ಪೂರ ಗೊಬ್ಬ ಒಂದಿತ್ತ. ಅಪ್ಪಗ ಐಕ್ ದುಂಬು ಎಲ್ಪ ಎಲ್ಪತ್ತ ನಾಳೆ ರಡ್ಡೆಟೆ ಎಂಗ್ಲ ಆಟ ಗೊಬ್ಬ ಶುರು ಮನ್ಪುನಾಗ ಕೈರಂಗಳದ ಯಕ್ಷಗಾನ ಮಂದಿರದ್ದು ಡ್ರೆಸ್ ಒಂದು ಪೂರ ತಿಕ್ಕೊಂತನು. ಐದು ಬೊಕ್ಕ ರಾಘವದಾಸರ ಬತ್ತಿ ಬೊಕ್ಕ ಎಂಗ್ಲ ರಾಘವ ಅಕ್ಲೆನ ಒಂದು ಕಮ್ಮಿ ಆದಿತ್ತಂಡು ರಾಘವದಾಸರ ಆಟಲ ಪೂರ ಗೊಬ್ಬ ಒಂದಿತ್ತು. ನೆಕ್ದಾದು ಎಂಗ್ಲನ ಡ್ರೆಸ್ಗೆ ನೆಕ್ ಪೂರ ಆರನೆಲ್ಲ ಎತ್ತೊಂದಿತ್ತ. ಅಪ್ಪ ಎಂಕ್ಲಗೆ ಸಾಧಾರಣ 75 76 ಸಮ ನೆನಪಿದ್ದಿ ಒಂಜಿ ಪಾಪಣ್ಣ ವಿಜಯಪುರ ಎಂಕ್ಲು ಕೆಲವು ಆಟ ಗೊಬ್ಬದ. ಅಪ್ಪಗ the ಅಂದುವೆ ಬೇತೆತ್ತನು ಜನಕುಲೆಗೆ ಒಂಜಿ ಆಟೋಡು ತಾಳಮದ್ದಲೆಡು ಇಂಟ್ರೆಸ್ಟ್ ಜಾಸ್ತಿ ಇತ್ತಂಡು ಜನಕುಲ್ಲ ಸೇರೊಂದಿತ್ತೇರು ಅಪ್ಪಗ. ಇತ್ತೆದ ತೂನಗ ಜನಕುಲು ಭಾರಿ ಕಮ್ಮಿ ಆಂಡಲ ಪಂಡಿ ಲೆಕ್ಕ ಇಂದು ಟಿವಿಡು ಪೋಪುನೇರ್ದಾದು ಜನಕುಲೆಗೆ ಒಂತಂದು ಮುಟ್ಟುಣುಂದಿ ಅನ್ನೆಣತೋನ್ಬೆ. ಹಾಂ నేను ದಾಯ ಪಣೊಂದುಲ್ಲ ಮಂಡ ದುಂಬು ಜವನೆ ಜವನದಿಲು ಎಲ್ಲಿಯ ಜೋಕುಲು ಪೂರ ಕೆಬಿಗೆ ಹೋಗಂತೇರು. ಇತ್ತೆ ಆ ಪ್ರಾಯದ ಜೋಕುಲು ಈ ಮೊಬೈಲ್ ಬತ್ತನೇರ್ ದಾದ ದಾದನ ಈ ನೆಕ್ ಬರ್ಪಣ ಬಾರಿ ಕಮ್ಮಿ ಆತನ ಕಮ್ಮಿ ಆತನತ್ತ ಇದ್ದೇರೆ ತೂನಾಗ. ಆ ಮೊಬೈಲ್ ತಂದೆಟ್ಟಿ ಏತು ಎಡ್ಡೆ ಉಂಡು ಆತ ಹಾಲು ಉಂಡು ನಮಕ್ ಗೊತ್ತುಂಡು. ಆ ಎಡ್ಡೆಣಿ ಎಲ್ಲ ಉಪಯೋಗ ಮನ್ಪುಜೇರು ಹಾಲನ್ನೇ ಉಪಯೋಗ ಮಾಡ್ತೊಂದು ಲೆಕ್ಕ ತೋಜುಂಡು. ಐನಿ ಯಾನು ಓಲ ಯೂಟ್ಯೂಬ್ ಪಾತ್ರ ಪೋಣುಂದಾಂಡ ಈ ಜೋಕ್ಲೆಗೆ ಐನಿ ಯಾನು ಮುಟ್ಟಾರ ಐನು ತುಯ್ಯರ್ಂಡ ಹಾಕಲು ಮುಟ್ಟಾರ ಅಕ್ಲೇನ ಅಪ್ಪೆ ಅಮ್ಮಗೆ ಮನ್ಪುಣ ಜೋಕ್ಲೆಗತ್ತು ದಯಮಂಡ ಜೋಕ್ಲೆಗೆ ಅಪ್ಪೆ ಮೇಲೆ ಕಲ್ಪದು ಹೋಗಡು. ಈ ಪೋಂಡ ಇಂಚ ಇಂಚಿನ ಜಾಗೆಗೆ ಪೋಂಡ ಈತ ಡೇಂಜರ್ ಉಂಡು, ಇಂಚಿನ ಜಾಗೆಗೆ ಪೋಂಡ ಎಡ್ಡೆ ಅಂದ್ ಪನ್ಪುನ ಅಪ್ಪೆ ಅಮ್ಮೆ ಕಲ್ಪದು ಹೋಗಡು. ಜೋಕ್ಲೆ ಗೊತ್ತಾಪುಜಿ. ಇತ್ತೆ ನಮ್ಮ ಎಂಕ್ಲೆ ತೂಪ ಕೆಲವು ಜಾಗೆಡು ಪನಿಯರ್ಲ ಎಂಕ್ಲೆಗೆ ಎಡ್ಡೆ ಆಪುಜಿ. ಈ ನೈನ್ತ್ದ ಜೋಕುಲು ಏಯ್ತ್ದ ಪೊಣ್ಣು ಜೋಕುಲು ನೈನ್ತ್ SLCದ ಆನ್ ಜೋಕುಲು ಜೊತೆ ಜೊತೆ ಬರ್ಪಣ ಕೆಲವು ಜಾಗೆಗೆ ಅಂತ ತುಯ್ಯ ಎಂಕ್ಲೆನ ಜಾಗೆಗೆ ಬತ್ತೊಂದು ಪನಿಯರ್ಲ ಎಡ್ಡೆ ಆಪುಜಿ. ಅಕ್ಲೆನ ಬಿಹೇವಿಯರ್ ಎಂಚಿನ ಅಪ್ಪ ಅಮ್ಮಗೆ ವಿಷಯನೇ ಗೊತ್ತುದ್ದಿ. ಮಾತಾರಲ್ಲ ಜೋಕುಲುಂಡು ಎಂಕಲ ಜೋಕುಲುಂಡು ಅವತ್ತು ಅಂಡ್ ಆ ಜೋಕುಲೆನ ಎಂಚ ಬುಳೆಪ್ಪ ಅವಡುಂದು ಅಪ್ಪ ಅಮ್ಮ ಗೊತ್ತುದ್ದಿ. ಮುಡಿಪುದ ಜೋಕುಲೆ ಪರಿಸರ ದಕ್ಲೆಗ್ಲ ಪನ್ಪಣೆ ನಿಕ್ಲೆ ಜೋಕುಲೆ ಮಿತ್ತು ಪಣಿ ಕಣ್ಣು ದೀಲೇನ್ ಏರ್ಲ ದೀಪುಜೆ ಕಣ್ಣು ಬೊಕ್ಕ ಟೈಮ್ ಕಡತ್ತಿ ಬೊಕ್ಕ ಮಂಡಾಲು ಉಂಪುಣೆ. ಐದು ಇಂಚಿನ ಫಂಕ್ಷನ್ಗೆ ದೈವ ದೇವಸ್ಥಾನೊಳಗೆ ಲೆತ್ತೊಂಬತ್ತನ ಜೋಕ್ಲೆ ಬುದ್ಧಿಲ ಎಡ್ಡೆ ಆಪುಂಡು. ರಾಘವದಾಸರ್ನೇನು ಪಾಕ ವರ್ಷದ ಈ ಸೇವೆ ಮಂತೊಂದುಲ್ಲೇರು.
ಆರೆಗೆ ನಮ್ಮ ಸೊಲ್ಮೆ ಸಂದಾಪ ದಾಯಮಂಡ ಮಾತೆರ್ಲ ಈ ಕೆಲಸೋಡು ಕೊಡಿಯತ್ತುನಂತೆ ಬಂಗಣಿ ಆಯ್ತಾ ಬಂಗ ಕಷ್ಟ ಬೇನೆ ಬೇಸರ ಐನ್ ಮಂತನಕ್ಲಾಗೆ ಗೊತ್ತು. ಎಂಕ್ಲೆಗ್ ಒಂಜಿ ನಾಟಕ ಆಟ ಗೊಬ್ಬ ಉಂಡ ಐಕೆ ಏಡ್ ದುಂಬು ಪುರ ಓಡೆ ಪುರ ಪೋತ ಅಂದ್ಮಂಡದು ಎಂಕೆ ಗೊತ್ತುದ್ದಿ. ಎನ್ನ ದೋಸ್ತಿಯಲ್ಲೂ ಕಾಲೇಜಿಗೆ ಕಲ್ತೊಂದು ಪುಣಗ ವಸಂತ್ ಕುಮಾರ್ ಸೇನವೆ ಬೊಕ್ಕ ಶಂಕರ್ ಶೆಟ್ರು ಮೆಕ್ಲು ಪೂರ ಇತ್ತನೇಟು ಏನು ಕೆಲವು ಜಾಗೆಗೆ ಆಟ ಪೂರ ಗೊಬ್ಬರ ಅನುಕೂಲ ಆತನೆ ಎಂಕ್ ದುಡ್ಡು ಕೊರ್ದೇ ಅಂದತ್ತು ಗೌರವ ಅದು ಇಲ್ಲಲ್ಲೇ ಬತ್ತು ಒಣಸು ಮಂತು ಮಂತೊಂದಿತ್ತಾನೆ. ಐಕ್ ಡ್ರೆಸ್ ಪೂರ ರಾಘವದಾಸರ್ನೇ ಉಪಯೋಗ ಮಾಡ್ತೊಂದಿತ್ತಾನೆ. ಅಂಚ ಈ ಸೇವೆಯನ್ನು ರಾಘವದಾಸರ್ ನಲ್ಲ ದುಂಬು ಆಯ್ನ ಸಮಯ ಆರು ಆರು ನಮಗೆ ಮುಂದುವರ್ಸ ಒಂದು ಫಾರ್ವರ್ಡ್ ಕಲೆ ಮಾತೆರೆಗಳ ಎತ್ತಾಡು. ಅಂಚನೆ ಈ ಕಲೆನು ತೋಜಾರ ಬತ್ತನ ಮಾತಾ ತಂಡದ ಅಕ್ಲೆಗ್ಲ ಇನಿ ಬತ್ತನಕ್ಲೆಗ್ ಮಾತ್ರ ಹತ್ತು ಪೊಂಜನಕ್ಲಂದೆಟ್ಟು ಬಾರಿ ಇಂಟ್ರೆಸ್ಟ್ ಉಳ್ಳೇರು ಅಕ್ಲೆಗ್ಲ ಸ್ಥಳತ್ತ ದೈವ ದೇವರ್ನಕಲ್ಲ ಎಂಕಲ್ ನಂಬಿಂಚಿ ದೈವ ದೇವರ್ನಕಲ್ಲ ಪೂರ ಆಯುರಾರೋಗ್ಯ ಕೊರ್ದು ಅಕ್ಲೇನು ಅಭಿವೃದ್ಧಿಗೆ ಕೊಂಡಾಡು ಪಂಡದು ಪ್ರಾರ್ಥನೆ ಮಾಡ್ತದೆ. ಸಮಯಾವಕಾಶ ಕಮ್ಮಿ ಉಂಡು ಹೆಚ್ಚಿಗೆ ಪಾತ್ರೆ ಪೋಪುಜಿ ಎನ್ನ ಇರಡ್ಡ ಪಾತ್ರೆನು ಸಭೆಗೆ ಸಮರ್ಪಣೆ ಮಾಡ್ತದೆ ಏನು ಉಂಟವೆ. ಜೈ ಹಿಂದ್, ಜೈ ಭಾರತ್.
ಯಕ್ಷಗಾನದಲ್ಲಿ ಇರುವಂತಹ ಆಸಕ್ತಿ ಹಾಗೂ ಅವರು ಯಕ್ಷಗಾನದಲ್ಲಿ ಎಷ್ಟು ತೊಡಗಿಕೊಂಡಿದ್ದಾರೆ ಅಂತ ಹೇಳಿ ತನ್ನ ಅನುಭವದ ಮಾತುಗಳನ್ನು ಹಾಗೂ ಶುಭಾಶಯದ ನುಡಿಗಳನ್ನಾಡಿದಂತಹ ಶ್ರೀ ಭರತ್ ನಾಯಕ್ ನಚ್ಚ, ಆಡಳಿತ ಮುಖ್ಯಸ್ಥರು ಶ್ರೀ ಕ್ಷೇತ್ರ ಕೂಟದ ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಇದೀಗ ಶ್ರೀ ಸುಬ್ರಹ್ಮಣ್ಯ ಭಟ್ ಕಡ್ವಾಯಿ ಒಂದೆರಡು ಶುಭಾಶಯದ ನುಡಿಗಳನ್ನು ಆಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಹರಿ ಓಂ. ನಾಗದೇವತಾ ರಕ್ತೇಶ್ವರಿ ಸನ್ನಿಧಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಭಾಗದ ಎಲ್ಲ ದೈವ ದೇವರುಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಭಾರತಿ ಕಲಾ ಆರ್ಟ್ಸ್ ಪೂಪಾಡಿಕಲ್ಲು ಪ್ರಾಯೋಜಿಸಿರುವಂಥ ಕಳೆದ ಆದಿತ್ಯವಾರ ಪ್ರಾರಂಭವಾದಂಥ ಯಕ್ಷಗಾನ ತಾಳಮದ್ದಳೆ ಕೂಟದ ಕೊನೆಯ ಹಂತಕ್ಕೆ 7ನೇ ದಿನಕ್ಕೆ ನಾವು ಇವತ್ತು ಬಂದಿದ್ದೇವೆ. ಇವತ್ತಿನ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮವರೇ ಆದ ಗೌರವಾನ್ವಿತ ಪದ್ಮನಾಭ ರೈ ಯಾನೆ ಮಂಜು ಭಂಡಾರಿ ಇವರು ವಹಿಸಿದ್ದಾರೆ. ಅವರಿಗೆ ಭಕ್ತಿಪೂರ್ವಕ ವಂದಿಸುತ್ತಾ, ಅದೇ ರೀತಿ ನಮ್ಮ ಇವತ್ತಿನ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭರತ್ ನಾಯ್ಕ್ ಬಚ್ಚ ನಚ್ಚ ಅವರಿದ್ದಾರೆ, ಅವರಿಗೂ ಕೂಡ ವಂದಿಸುತ್ತಾ, ನವೀನ್ ಶೆಟ್ಟಿ ಅವರಿದ್ದಾರೆ, ಅವರಿಗೂ ಕೂಡ ವಂದಿಸುತ್ತಾ, ಹೇಮಚಂದ್ರ ಅವರಿದ್ದಾರೆ, ಅವರಿಗೂ ಕೂಡ ವಂದಿಸುತ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಕಲಾಭಿಮಾನಿಗಳಿಗೆ ವಂದಿಸುತ್ತಾ, ಇವತ್ತಿನ ಈ ಯಕ್ಷಗಾನ ತಾಳಮದ್ದಳೆ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸುತ್ತಾ, ನಾಳೆ ನಡೆಯುವಂಥ ಯಕ್ಷಗಾನ ಪ್ರದರ್ಶನಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು ಅಂತ ಹೇಳಿ ಹೇಳುತ್ತಾ, ನಮ್ಮ ಸಮಾಜಕ್ಕೆ, ಯಾವುದೇ ಸಮಾಜಕ್ಕೆ ಒಂದು ಮೌಲ್ಯಯುತವಾದಂಥ ಸಂಸ್ಕಾರಯುತವಾದಂಥ ಶಿಕ್ಷಣ ಬೇಕು ಅಂತ ಆದರೆ ಅದು ಕೇವಲ ನಮ್ಮ ಶೈಕ್ಷಣಿಕ ಶಾಲಾ ಕಾಲೇಜುಗಳ ಶಿಕ್ಷಣದಿಂದ ಮಾತ್ರ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಗೆ ನಮ್ಮ ಧರ್ಮದ, ನಮ್ಮ ಸಂಸ್ಕೃತಿಯ, ನಮ್ಮ ವೇದ ಪುರಾಣಗಳ ಮೌಲ್ಯವನ್ನು ತಿಳಿಸುವಂಥ ಕೆಲಸ ಕಾರ್ಯಗಳು ಆಗಬೇಕು. ಅದಕ್ಕಾಗಿಯೇ ನಮ್ಮ ಹಲವಾರು ಭಾರತೀಯ ಕಲೆಗಳು ಹಲವಾರು ವರ್ಷಗಳಿಂದ ನಮ್ಮ ಸಮಾಜಕ್ಕೆ ನಮ್ಮ ಧರ್ಮದ, ಸಂಸ್ಕಾರದ, ಸಂಸ್ಕೃತಿಯ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ಆ ಎಲ್ಲ ಕಲಾ ಪ್ರಕಾರಗಳ ಜೊತೆಗೆ ಯಕ್ಷಗಾನ ಕೂಡ ಹಲವಾರು ವರ್ಷಗಳಿಂದ ನಮ್ಮ ಸಮಾಜಕ್ಕೆ ಮೌಲ್ಯಯುತವಾದಂಥ, ಸಂಸ್ಕಾರಯುತವಾದಂಥ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ನಮ್ಮ ಶಿಕ್ಷಣದ ಮೂಲಕ ಪದವಿಯನ್ನು ಪಡೆದಂಥ, ಡಾಕ್ಟರೇಟ್ ಪಡೆದಂಥ ವ್ಯಕ್ತಿಗಳಿಗಿಂತ ನಮ್ಮ ಯಕ್ಷಗಾನದ ಕಲಾವಿದರು ಏನು ಕಡಿಮೆ ಅಲ್ಲ. ಯಕ್ಷಗಾನದ ಕಲಾವಿದರು ಪುರಾಣ ಕಥೆಗಳ ಮೂಲಕ, ವೇದ ಉಪನಿಷತ್ತುಗಳ ಸಾರಗಳ ಮೂಲಕ ಸಮಾಜಕ್ಕೆ ಬೇಕಾಗುವಂಥ ಮೌಲ್ಯಗಳನ್ನು ತಿಳಿ ಹೇಳುತ್ತಾ ಅವರ ಕಲಾ ಪ್ರೌಢಿಮೆಯನ್ನು ವೇದಿಕೆಯಲ್ಲಿ, ರಂಗಸ್ಥಳದಲ್ಲಿ ಪ್ರಸ್ತುತಪಡಿಸುತ್ತಾ ಜನರಿಗೆ ನೈತಿಕ ಶಿಕ್ಷಣವನ್ನು, ಮೌಲ್ಯಯುತವಾದ ಶಿಕ್ಷಣವನ್ನು ನೀಡ್ತಾ ಬಂದಿದೆ ಯಕ್ಷಗಾನ. ಹಾಗಾಗಿ ನಮ್ಮ ಹಿರಿಯರು ಹಲವಾರು ವರ್ಷಗಳಿಂದ ಯಕ್ಷಗಾನವನ್ನು ಉಳಿಸಿ, ಬೆಳೆಸಿ, ಪ್ರೋತ್ಸಾಹಿಸುವಂಥ ಕೆಲಸವನ್ನು ಮಾಡುತ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ಮುಡಿಪು ಪೂವಾಡಿಕಲ್ಲು ಪರಿಸರದ ಜನರಿಗೆ, ಕಲಾಭಿಮಾನಿಗಳಿಗೆ ಯಕ್ಷಗಾನ ತಾಳಮದ್ದಳೆಯ ರಸದೂಟವನ್ನು ಉಣಬಡಿಸಬೇಕು ಅಂತ ಹೇಳುವ ಉದ್ದೇಶದಿಂದ ಭಾರತೀಯ ಕಲಾ ಆರ್ಟ್ಸಿನ ಶ್ರೀ ರಾಘವದಾಸ್ ಮತ್ತು ಅವರ ಸುಪುತ್ರ ಬಾಲಸುಬ್ರಹ್ಮಣ್ಯ ಅವರು ಇಲ್ಲಿ ಯಕ್ಷಗಾನ ತಾಳಮದ್ದಳೆಯ ಸಪ್ತಾಹವನ್ನು ಆಯೋಜನೆ ಮಾಡಿದ್ದಾರೆ. ಅವರು ಮಾಡಿದಂಥ ಈ ಯಕ್ಷಗಾನ ತಾಳಮದ್ದಳೆ ಯಶಸ್ವಿಯಾಗಿದೆ. ಈ ಭಾಗದ ಎಲ್ಲ ಜನರು ಈ ಯಕ್ಷಗಾನ ತಾಳಮದ್ದಳೆಯ ರಸದೌತಣವನ್ನು ಉಂಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೂಡ ಈ ಭಾಗದಲ್ಲಿ ನಡೆಯುವಂಥ ಎಲ್ಲ ಯಕ್ಷಗಾನ ಆಗಿರ್ಬೋದು, ತಾಳಮದ್ದಳೆ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಪೋಷಿಸುವ ಮೂಲಕ, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಯಕ್ಷಗಾನವನ್ನು ಮತ್ತು ನಮ್ಮ ಕಲಾ ಪ್ರಕಾರಗಳನ್ನು ಉಳಿಸೋಣ, ಬೆಳೆಸೋಣ, ಅದಕ್ಕೆಲ್ಲರೂ ನಾವು ಸಹಕರಿಸೋಣ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸಿ ಯಕ್ಷಗಾನಂ ಗೆಲ್ಗೆ.
ಯಕ್ಷಗಾನ ಖಾಲಿ ಕಲೆಯಲ್ಲ, ಅದೊಂದು ಸಂಸ್ಕೃತಿ ಎಂದು ನಮಗೆ ತಿಳಿಯಪಡಿಸಿದಂತಹ ಶ್ರೀ ಸುಬ್ರಹ್ಮಣ್ಯ ಭಟ್ ಕಡ್ವಾಯಿ ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಇದೀಗ ಅಧ್ಯಕ್ಷೀಯ ಭಾಷಣ ಶ್ರೀ ಎಂ ಪದ್ಮನಾಭ ರೈ ಯಾನೆ ಮಂಜು ಭಂಡಾರಿ.
ಗ್ರಾಮದ ಸೀಮೆಯ ದೇವರಿಗೆ ಕಣಂತೂರು ಕ್ಷೇತ್ರದ ಧರ್ಮರಸು ಶ್ರೀ ತೋಡಕೊಕ್ಕಿನಾರ್ ಕೂಟತ್ತ ಜಯ ಉಳ್ಳಾಲ್ತಿ ಬಂಟಜಾವದೆ ಹಾಗೂ ಕ್ಷೇತ್ರದ ನಾಗದೇವತಾ ರಕ್ತೇಶ್ವರಿ ಗುಳಿಗ ಇನ್ನಿತರ ಸತ್ಯಗಳಿಗೆ ಹಾಗೂ ನನ್ನನ್ನು ಈ ಮಟ್ಟಕ್ಕೆ ತಂದಂತಹ ನಾನು ನಂಬಿದ ಕಣಂತೂರಿನಲ್ಲೀಗ ಪ್ರತಿ ಆದಿತ್ಯವಾರ ಅನ್ನದಾನಕ್ಕೆ ತನ್ನ ಅನುಗ್ರಹವನ್ನು ಕೊಟ್ಟಂತಹ ತಾಯಿ ದುರ್ಗಲಾಯಿಯನ್ನು ನಾನು ಮನಸಾರ ನೆನೆಸುತ್ತಾ, ಹಾಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಸಭೆಯ ಎದುರು ಭಾಗದಲ್ಲಿ ಇದ್ದಂತಹ ಎಲ್ಲ ಪ್ರೇಕ್ಷಕರೇ, ಈ ಕಾರ್ಯಕ್ರಮಕ್ಕೆ ನಾನು ಪ್ರಥಮ ದಿನದಿಂದ ಈವರೆಗೂ ಕೂಡ ನಾನು ಬಂದವ. ಹಾಗೂ ಎದುರಲ್ಲಿ ಕುಳಿತಂತಹ ಕೆಲವು ಹಿರಿಯರು, ಇವರು ಕೂಡ ಪ್ರತಿ ದಿವಸ ಇಲ್ಲಿ ಉಪಸ್ಥಿತರಿದ್ದವರೇ. ಬಹಳ ಸಂತೋಷ ಆಗ್ತದೆ. ಹಳೆ ಬೇರು ಹೊಸ ಚಿಗುರು, ಯುವಕರಿದ್ದಾರೆ, ಹಿರಿಯರಿದ್ದಾರೆ, ಕೂಡಿರಲು ಸಭೆ ಸೊಗಸು. ಮತ್ತು ಪುರಾತನದಲ್ಲಿ ಹಿಂದಿನವರು ತಿಳಿದು ಹೇಳಿದ್ದಾರೆ, 10ರಲ್ಲಿ ಮುತ್ತಿರುವುದಂತೆ, 1000ದಲ್ಲಿ ಯಾವಾಗಲೂ ಕುತ್ತಿರುತ್ತದೆ. ಮೌಲ್ಯವಂತರಾದ 10 ಜನ ಸೇರಿದರೆ ಅದೇ ಉತ್ತಮ. ಮನಸ್ಸಿಗೆ ನಿಜವಾಗಿ ಅದೇ ನಮ್ಮ ನಚ್ಚಗುತ್ತು ಭರತನಾಗಿ ಹೇಳಿದ ಹಾಗೆ ನಮ್ಮ ಮಕ್ಕಳಿಗೆ ನಾವು ಕೊಡುವ ಸಂಸ್ಕಾರ ಬಹಳ ಕಡಿಮೆಯಾಗಿದೆ. ಹೆತ್ತವರಿಗೆ ಮಕ್ಕಳ ಬಗ್ಗೆ ಗಮನ ಕೊಡುವುದಿಲ್ಲ. ನಮ್ಮ ಕಾಲದಲ್ಲಿ ಬಹಳ ಬಡತನದ ಸಮಯ, ಶಾಲೆಗೆ ಹೋಗಲಿಕ್ಕೆ ನಿಜವಾಗಿ ಉಡುಪು ಕೂಡ ಸರಿಯಾಗಿ ಇರುವುದಿಲ್ಲ, ಹೊಟ್ಟೆಗಂತೂ ಇಲ್ಲ, ಕಾಲಿಗೆ ಚಪ್ಪಲಿಲ್ಲ, ಮಳೆಗೆ ಕೊಡೆ ಇಲ್ಲ, 3-4 ಮೈಲು ದೂರದಿಂದ ನಡೆದು ಬರಬೇಕು. ಆದರೂ ಕೂಡ ಶಾಲೆಯ ವಿದ್ಯಾಭ್ಯಾಸದಲ್ಲಿ ನಾವು ಒಳ್ಳೆಯ ಅಂಕವನ್ನು ನಾವು ಪಡೆಯುತ್ತಿದ್ದೆವು. ಆಮೇಲೆ ನಮಗೆ ಅಧ್ಯಾಪಕರು ಬರದೆ ಖಾಲಿ ಪೀರಿಯಡ್ ಇದ್ದರೆ ನಾವು ಹೇಳುವುದುಂಟು, ಮೋನಪ್ಪ ಪಂಡಿತರಿದ್ದರು ನಮಗೆ ಒಳ್ಳೆ ವಿದ್ವಾಂಸರು ಕನ್ನಡದ, ಚಂದ್ರಹಾಸನವರು ಕೂಡ ನನ್ನ ಕ್ಲಾಸಿನಲ್ಲಿದ್ದರು. ಸರ್, ನಾವು ನಮಗೆ ಕತೆ ಹೇಳಿ ಪುರಾಣದ್ದು ಅಂತ ಹೇಳಿ ಒಳ್ಳೆ ಸ್ವಾರಸ್ಯಕರವಾದಂತಹ ಅವರ ಕಂಠಸಿರಿಯು ಬಹಳ ಉತ್ತಮವಿತ್ತು, ನಮಗೆ ಹೇಳ್ತಿದ್ದರು. ಸುಮ್ಮನೆ ಆಟಕ್ಕೆ ಈಟಕ್ಕೆ ನಾವು ಹೋಗುವವರಲ್ಲ. ತುಮ್ಮಣ್ಣರು ಅಂತ ಹೇಳಿದ ನಮ್ಮ ಗುರುಗಳಿದ್ದರು, ಅವರು ಕೂಡ ನಮಗೆ ಹೇಳ್ತಿದ್ದರು, ಈ ಸಲದ ತರಗತಿ ಬಹಳ ಉತ್ತಮ ತರಗತಿ, ಎಲ್ರಿಗೂ ಸಾಹಿತ್ಯದಲ್ಲಿ, ಯಕ್ಷಗಾನದಲ್ಲಿ, ಪ್ರತಿಯೊಂದು ಚಟುವಟಿಕೆಯಲ್ಲೂ ಕೂಡ ಅವರಿಗೆ ಒಳ್ಳೆ ಗಮನ ಉಂಟು ಅಂತ ನಮ್ಮಲ್ಲಿ ಹೇಳ್ತಿದ್ದರು. ಮತ್ತು ಪುಣ್ಯಕ್ಕೆ ಪಾಪ ರಾಘವದಾಸರು ಎಲ್ಲರೂ ಆಮಂತ್ರಣ ಪತ್ರಿಕೆ ಮುದ್ರಣ ಮಾಡುವಾಗ ತನುಮನ ಧನ ಅಂತ ಅದರಲ್ಲಿ ಪ್ರತ್ಯೇಕವಾಗಿ ಬರೆದಿರ್ತಾರೆ. ಪಾಪ ಜಾಕ್ಷಣಕ್ಕಯ್ಯನ ಪಾಪ ಅವರು ತನುಮನ ಧನ ಅಂತ ಅದರಲ್ಲಿ ನಿರೂಪಿಸಲೇ ಇಲ್ಲ. ನಿಜವಾಗಿ ನೋಡಿದರೆ ಒಂದು 10-20 ಸಾವಿರ ಖರ್ಚು ಒಂದು ದಿನಕ್ಕೆ ಇದೆ. ಈ ರಸದ ಉತರಣವನ್ನು ಮಾಡಿದ ಮೇಲೆ ಕೂಡ ಅನ್ನಪ್ರಸಾದ ಕೂಡ ಅವರು ಕೊಡ್ತಾ ಇದ್ದಾರೆ. ಅಂತಹ ಒಂದು ವ್ಯಕ್ತಿ ಅವರ ಸಂಸ್ಥೆಯ ಹೆಸರಿನಲ್ಲಿ ಅವರಿಗೆ ಅವರು ಯಾರಿಗೂ ಭಾರ ಕೊಡುವವರ ಅಲ್ಲ ಎಂಬುದಾಗಿದೆ. ಅಂದರೆ ಭಾರ ಅತ್ತು ಈ ಕಲಾ ಆರ್ಟ್ಸ್ ತುಲೆ ಬಾರ ಎರೆಗಳ ಕುರ್ಪುನಾರು ಅತ್ತಾರು ಬಾರ ಅತ್ತಿ ಕಲಾ ಆರ್ಟ್ಸ್ ಬಂದದು ಆರು ಮಲ್ತದೇರು. ಆರ್ನಲ ಎಂಕೆ ಸಾಧಾರಣ 35-40 ವರ್ಷದ ಪರಿಚಯ, ಭಾರಿ ಸಾತ್ವಿಕಿ. ಇತ್ತೆ 7ನೇ ದಿನ ಮುಟ್ಟಲ್ಲ ಯಾರು ಆರೇನು ತೂವೊಂದುಲ್ಲೆ ಒಂಜಿ ಗಂಭೀರ ಏರೋಡು ಮನಸ್ಸು ದಾದನ ಯೋಚನೆ ಕೋಡಿ ಎತ್ತಾವಲೆ ಎತ್ತಾವಲೆ ಅವಣಪುನ ಆ ನಮ್ಮ ನಡೆ ಇತ್ತನ ವ್ಯಕ್ತಿ ಯಾರು ಆರೆ ಹೆಚ್ಚ ಪಾತಿರುಜಿ ಬೊಕ್ಕ ಪಾತಿರು ಸಮಯ ಅಲ್ಲತ್ತು ಅಂಚಾದು ಆರೆಗೆ ಆರ್ನ ಈ ಕಲಾ ಸಂಸ್ಥೆಗೆ ನನಲಾತು ಭವಿಷ್ಯ ಒಪ್ಪಡು. ಅವತ್ತನೇ ನಾನು ಮುಖ್ಯವಾದ ಪನ್ನಡಪ್ಪಂದು ಅಶ್ವಥ್ ಮಂಜನಾಡಿ ಬಣ್ಣದು ಮುರನ್ನಿ ಈತ ಏಳುದಿ ನೋಡ್ದಲ್ಲ ಬೆರಿ ಇತ್ತದು ಬೊಕ್ಕ ಕಾರ್ತಿಕ ಬಣ್ಣದು ಬೊಕ್ಕ ಕೆಲವು ಜವಣೇರು ಮಾತೆರ್ನಲ ಅರ ಒಟ್ಟುಗಿತ್ತದು ಅರೆ ಸಹಕಾರ ಕೊರ್ತದು ಈ ಕಾರ್ಯಕ್ರಮ ಯಶಸ್ವಿ ಆಡೋಣದು ಪುಣೆನಾಕ್ಲಿ ಇಂಚಿತ್ತನ 10 ಜನ ಇತ್ತಂದ ನಾವು ಆ ಕಾರ್ಯಕ್ರಮ ಮಲ್ಪಲಿ. ನಿಜವಾದ ಈ ರಕ್ತೇಶ್ವರಿ ನಾಗದೇವತಾ ರಕ್ತೇಶ್ವರಿ ಸನ್ನಿಧಿಡು ಮಾತೃಮಂಡಳಿ ಬೊಕ್ಕ ಅಂದು ಮಾತ ಉಂಡು. ಅಂಡ ಮಾತೃಮಂಡಳಿದ ಜನಕ್ಕಲು ಒಂಜಿ 10-50 ಜನ ಇತ್ತದ ಅಕ್ಲಾಣಲ ಬತ್ತದುಂಡ ಒಂಜಿ ಮನಸ್ಸಿಗೆ ನೆಮ್ಮದಿ ಇತ್ತುಂಡು. ಆವಡ್ ಜನ ಬತ್ತದ ಕೆಬಿ ಕೊರಡು ಪನ್ಪುಣ ಅಂದು ಇರಾದೆಡತ್ತು ಎನ್ನ ವೈಯಕ್ತಿಕ ಅಂದು ಕ್ಷೇತ್ರಡು ದೇವರುಲ್ಲರತ್ತ ಅಕ್ಲೆಗೊಂಜಿ ಪುಣ್ಯಪ್ರದವಾಯಿನ ಕಾರ್ಯಕ್ರಮಗಳು ಆಂಡು ಆ ಮೂಲಕವಾದ ನನ ಮಲ್ಪಿನಂಚಿನ ಆರ ಕಾರ್ಯಕ್ರಮಗೂ ಅಕ್ಲ ಅನುಗ್ರಹ ಉಪ್ಪು ಪನ್ಪುನ ನಿಲೆಟ್ಟು ಆರು ಮಲ್ಪತೆರು ಪನ್ಪುನ ಒಂಜಿ ಅಭಿಮಾನ ಎಂಕೊಂಡು ಮಿತ್ತುಗಳಂಚನೆ ಈ ಸಂಸ್ಥೆ ಆರ್ನ ಕೈಟು ನರಲಾತ್ ಇಂಚಿನ ಕಾರ್ಯಕ್ರಮ ನಡತು ಬರಡು ಪಂಡದು ಯಾನ್ ಎನ್ನ ವೃತ್ತಿ ಜೀವನೋಡು ದಾದಾಂಡಲ ಯಾನು ದೇವರಡ ನಟ್ಟಿನ ಒಂಜಿ ಪುಣ್ಯದ ಫಲ ಇತ್ತಂದಾಂಡ ಐಟಲ ಒಂಜಂಶ ಆರೆಗ್ ಬರಡು ಪಂಡದು ಈ ಮಾತೆರೆಗಲ ಎನ್ನ ವಂದಲೆಯನ್ನು ಸಮರ್ಪಿಸಾದ ಎನ್ನ ರಡ್ಡು ಪಾತ್ರ ನಾನು ಉಂತಾವೆ.
ಆರಂಭದಿಂದಲೂ ಇವತ್ತಿನವರೆಗೂ ಹಾಗೂ ನಾಳೆ ಕೂಡ ನಮ್ಮ ಜೊತೆ ಹೀಗೇ ನಿಮ್ಮ ಸಹಕಾರ ನಮಗೆ ಇರಬೇಕು ಅಂತ ಹೇಳಿಕೊಳ್ಳುತ್ತಾ ಅಧ್ಯಕ್ಷೀಯ ಮಾತುಗಳನ್ನಾಡಿದ ಶ್ರೀ ಎಂ ಪದ್ಮನಾಭ ರೈ ಯಾನೆ ಮಂಜು ಮಂಡಾರಿ ನಾರೆಗುತ್ತು ಯಜಮಾನರು ಇವರಿಗೆ ಧನ್ಯವಾದಗಳನ್ನು.
ಭಾರತಿ ಕಲಾ ಆರ್ಟ್ಸ್ ಊಹಾಕೋಕಲ್ಲು ಇವರ ಸಂಯೋಜನೆಯಲ್ಲಿ ರಾಘವದಾಸ್ ಇವರ ಸಾರಥ್ಯದಲ್ಲಿ ಆರಂಭಗೊಂಡಂತಹ ತಾಳಮದ್ದಳೆ ಸಪ್ತಾಹ ಮತ್ತು ಯಕ್ಷಗಾನ ಬಯಲಾಟ ಕಳೆದ 6 ದಿನಗಳಿಂದ ತಾಳಮದ್ದಳೆ ಕಾರ್ಯಕ್ರಮ ಹಾಗೂ ಸಭಾ ಕಾರ್ಯಕ್ರಮ ಜರುಗುತ್ತಾ ಹಲವಾರು ಗಣ್ಯ ವ್ಯಕ್ತಿಗಳು ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಹಾಗೆ ಇಂದು 7ನೇ ದಿನವಾದಂತಹ ಇಂದಿನ ಈ ಶುಭ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಶುಭ ನುಡಿಗಳನ್ನಾಡಿ ನಮ್ಮನ್ನು ಹಾರೈಸಿದಂತಹ ಶ್ರೀ ಎಂ ಪದ್ಮನಾಭರಯ್ಯಾನೆ ಮಂಜು ಭಂಡಾರಿ ನಾರ್ಯಗುತ್ತು ಯಜಮಾನರು ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಮತ್ತೋರ್ವ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀ ಭರತ್ ನಾಯಕ್ ನಚ್ಚ ಆಡಳಿತ ಮುಕ್ತೇಶ್ವರರು ಶ್ರೀ ಕ್ಷೇತ್ರ ಕೂಟತ್ತಜೆ ಇವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಇನ್ನೋರ್ವರು ಅತಿಥಿಗಳು ಶ್ರೀ ನವೀನ್ ಶೆಟ್ಟಿ ತೌಡುಗೋಳಿ ಇವರಿಗೂ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಸಂಸ್ಥೆಯ ವತಿಯಿಂದ ಹೃದಯಪೂರ್ವಕ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಮತ್ತೋರ್ವರು ಶ್ರೀ ಹೇಮಚಂದ್ರ ಇವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಧನ್ಯವಾದ ಸಮರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವರು ಅತಿಥಿಗಳಾಗಿ ಆಗಮಿಸಿದರು ಶ್ರೀ ಸುಬ್ರಹ್ಮಣ್ಯ ಭಟ್ ಖಡ್ವಾಯಿ ಇವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ವಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮವನ್ನು ಚಿತ್ರೀಕರಿಸಿದಂತಹ ಶಶಿಧರ್ ಪೊಯ್ಯತ್ತಬೈಲು ಅವರಿಗೂ ಹೃದಯಪೂರ್ವಕ ಧನ್ಯವಾದ ಸಮರ್ಪಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ, ಹಿರಿಯರಿಗೂ, ಎಲ್ಲ ಕಲಾ ಪೋಷಕರಿಗೂ, ಕಲಾಭಿಮಾನಿಗಳಿಗೂ ಹಾಗೂ ಕಾರ್ಯಕ್ರಮಕ್ಕೆ ತಾಳಮದ್ದಳೆ ನಡೆಸಿಕೊಡುವುದಕ್ಕೆ ಆಗಮಿಸಿದಂಥ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಮತ್ತೋರ್ವ ಗಣ್ಯ ಅತಿಥಿಗಳು ಶ್ರೀ ಕೇಶವ ಭಟ್ ಬೆಳ್ಳೇರಿ ಇವರಿಗೂ ಕೂಡ, ಇವರು ನಮ್ಮ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದ್ದಾರೆ. ಇವರಿಗೂ ಕೂಡ ಸಂಸ್ಥೆಯ